ಸೊ ಯಾರಿಗೆ ತಾನೇ ಆಸೆ ಇರಲ್ಲ ನಮ್ಮ ಕೂದಲು ತುಂಬಾ ಚೆನ್ನಾಗಿ ಅಂದರೆ ಬ್ಲ್ಯಾಕ್ ಆಗಿ, ತಿಕ್ಕಾಗಿ, ಲಾಂಗ್ ಆಗಿ ಇರಬೇಕು ಅಂತ ಎಲ್ಲರೂ ಇಷ್ಟಪಡ್ತೀರಾ ಅಲ್ವಾ? ಸೊ ಆ ಲಿಸ್ಟಲ್ಲಿ ನಾನು ಸೇರ್ಕೊಂಡಿದ್ದೀನಿ. Because ನಂದು ಫಸ್ಟ್ ಫುಲ್ ಕರ್ಲಿ ಹೇರ್ ಇತ್ತು, ಆಮೇಲೆ ತುಂಬ ಶಾರ್ಟ್ ಇತ್ತು ಫ್ರೆಂಡ್ಸ್, ಇಷ್ಟೇ ಇದ್ದಿದ್ದು ಆಯಿತಾ, ತುಂಬ ಚಿಕ್ಕದಾಗಿತ್ತು. ಸೊ ನಾನು ಏನು ಮಾಡಿದೆ ಅಂದರೆ ಒಂದು ನಾಲ್ಕೈದು ಮೆಥಡಲ್ಲಿ ನಾನು ಒಂದು ಹೇರ್ ಪ್ಯಾಕ್ನ ಹಾಕ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಇವತ್ತಿನ ಈ ವಿಡಿಯೋದು ನಾನು ಏನು ತೋರಿಸ್ತಾ ಇದ್ದೀನಿ, ಸೊ ಅದರಲ್ಲಿ ನಾನು ಏನು ಮಾಡ್ಕೋತೀನಿ ಅದು ಒಂದಾಗಿರುತ್ತೆ. ಸೊ ನಿಮಗೆ ತುಂಬ ಜನ ನನಗೆ ಗೊತ್ತು ಕಮೆಂಟ್ ಮಾಡ್ತಾ ಇರ್ತೀರಾ, ಕೂದಲು ತುಂಬ ಉದುರುತ್ತಾ ಇದೆ, ಆಮೇಲೆ ತುಂಬ ಹೇರ್ ಎಲ್ಲ ಅಂದರೆ ಸ್ಪ್ಲಿಟ್ ಎಂಡ್ಸ್ ಎಲ್ಲ ಆದಾಗ ಏನಾಗುತ್ತೆ ಅಂದರೆ ಹೇರ್ ಎಲ್ಲ ಕಟ್ಟಾದಂಗೆ ಆಗ್ಬಿಟ್ಟು ಕೂದಲು ಉದ್ರೋಗಂಗೆ ಆಗುತ್ತೆ. ಅದು ಯಾಕಾಗುತ್ತೆ ಅಂದರೆ ಕೂದಲು ತುಂಬ ಡ್ರೈ ಆದಾಗಲೇ ಆ ಥರ ಕಟ್ಟಾಗೋದು. ಸೊ ಅದೊಂದಿರುತ್ತೆ, ಮತ್ತು ಪೊಲ್ಯೂಷನಿಂದನೂ ಆಗುತ್ತೆ, ಮತ್ತು ಹಾರ್ಮೋನಲ್ಸ್ದು ಇಂಬ್ಯಾಲೆನ್ಸಿಂದನೂ ಆಗುತ್ತೆ. ಸೊ ನೀವು ಫಸ್ಟ್ ಏನು ಮಾಡಬೇಕು ಅಂದರೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಆ್ಯಲೋವೆರಾ ಇರುತ್ತೆ ನೋಡಿ, ಆ್ಯಲೋವೆರಾದು ಇವಾಗೆಲ್ಲ ಪತಂಜಲಿ ಅದರಲ್ಲೆಲ್ಲ ಬರುತ್ತೆ, ನಾನು ತೋರಿಸ್ತೀನಿ ನಿಮ್ಗೆ ಹೆಂಗಿರುತ್ತೆ ಅಂತ. ಸೊ ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ ಪತಂಜಲಿದು. ನಾನು ಯಾವುದೇ ಒಂದು ಪ್ರಮೋಷನ್ನ ಮಾಡ್ತಾ ಇಲ್ಲ, ನಾನು ಯೂಸ್ ಮಾಡಿ ನಂಗೆ ರಿಸಲ್ಟ್ ಕೊಟ್ಟ ಮೇಲೆ ನಾನು ಇದು ಮಾಡ್ತಿರೋದು. ಇದು ಫೈಬರ್ ಕಂಟೆಂಟ್ ಆಗಿರುತ್ತೆ, ಓಕೆನಾ? ತುಂಬ ರಿಚ್ ಫೈಬರ್ ಇರುತ್ತೆ. ಯಾವುದ್ರಲ್ಲಿ ಪತಂಜಲಿದು ಒಂದು ಆಯುರ್ವೇ ಇದು ಆ್ಯಲೋವೆರಾದು ಜೆಲ್ಲಿ ಬರುತ್ತೆ. ಸೊ ಅದೇನು ಮಾಡಬೇಕು ಅಂದರೆ ನೀವು ಡೈಲಿ ಬೆಳಗ್ಗೆ ಮಾರ್ನಿಂಗು ಡೈಲಿ ಮಾರ್ನಿಂಗ್ ನೀವೇನು ಮಾಡಬೇಕು ಅಂದರೆ ಒಂದು ಗ್ಲಾಸಲ್ಲಿ ಒಂದು ಎರಡು ಕಪ್ಪಷ್ಟು, ಸ್ಪೂನ್ ಲೆಕ್ಕನೇ ಹೇಳ್ಬಿಡ್ತೀನಿ, ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ. ಎರಡು ಟೀ ಸ್ಪೂನ್ ಅಂದ್ಕೊಳ್ಳಿ, ಎರಡು ಟೀ ಸ್ಪೂನ್ ಒಂದು ಸ್ವಲ್ಪ ಆ್ಯಲೋವೆರಾ ಜೆಲ್ ಹಾಕಿ ಅದಕ್ಕೆ ಒಂದು ನೀರು, ತಣ್ಣೀರೇ ಹಾಕ್ಕೊಳ್ಳಿ, ಬಿಸಿನೀರು ಹಾಕಂಗಿಲ್ಲ ಅದಕ್ಕೆ. ಸೊ ತಣ್ಣೀರು ಹಾಕ್ಕೊಂಡು ಅದನ್ನು ಖಾಲಿ ಹೊಟ್ಟೆನಲ್ಲಿ ಕುಡಿಬೇಕಾಗುತ್ತೆ. ಸೊ ಇದು ಯಾವ ಥರ ಅಂದರೆ ಡೈಲಿ ಥರ ಅಲ್ಲ ನಾನು ಹೇಳೋದು, ಒಂದು ಟ್ವೆಂಟಿ ಒನ್ ಡೇಸ್ ಥರ ಮಾಡಿ. ಯಾರಿಗೆ ಕೂದಲು ಉದುರುತ್ತಾ ಇದೆ ಅವ್ರಿಗೆ ನಾನು ಹೇಳ್ತಾ ಇರೋದು. ಐರನ್ ಕಂಟೆಂಟ್ ತುಂಬ ಕಡಿಮೆ ಆಗಿ ಅನಿಮಿಕ್ ಥರ ಆಗಿರ್ತಾರೆ ನೋಡಿ, ಒಂಥರ ಅಂದರೆ ಕೂದಲುದು ಒಂಥರ ಲೈಫೇ ಇರಲ್ಲ. ಮತ್ತು ಸಣ್ಣ ಆಗಬೇಕು ಅನ್ನೋರ್ಗು ಇದು ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಸೊ ಕೆಲವರೆಲ್ಲ ನಾನು ಬ್ಲಾಗ್ಸಲ್ಲಿ ಕೇಳ್ತಾ ಇರ್ತೀರಲ್ಲ, ನಾವು ಒಂದು ಸ್ವಲ್ಪ ಸಣ್ಣ ಆಗಬೇಕೇನಾರ ಒಂದು ಹೇಳಿ ಅಂತ. ಸೊ ಈ ಥರ ಎಲ್ಲ ಟ್ರೈ ಮಾಡಿ, ಓಕೆನಾ? ಸೊ ಬನ್ನಿ ಹಾಗೆ ಹೇಳ್ತೀನಿ. ಸೊ ನನಗೆ ತುಂಬ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್, ಯಾಕೆ ಅಂದರೆ ನಾನು ಒಂದು ನಿನ್ನೆ ಒಂದು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೆ, ನನ್ನ ಫಸ್ಟ್ ಯೂಟ್ಯೂಬ್ ಪೇಮೆಂಟ್ ಅಂತ. ಸೊ ಅದಕ್ಕೆ ಎಲ್ಲ ತುಂಬ ಜನ ನನಗೆ ಕಮೆಂಟ್ಸ್ ಮಾಡಿದ್ದೀರಾ, ನಂಗೆ ವಿಶ್ ಕೂಡ ಮಾಡಿದ್ದೀರಾ, ಸೊ ನನಗೆ ಕಂಗ್ರ್ಯಾಟ್ಸ್ ಕೂಡ ಮಾಡಿದ್ದೀರಾ. ನನಗೆ ತುಂಬ ಖುಷಿ ಆಯಿತು. Because ಯಾಕೆ ಅಂದರೆ ನಾನು ಫಸ್ಟೆಲ್ಲ ನಾನು ಯೂಟ್ಯೂಬ್ದು ಅಷ್ಟೊಂದು ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ, ಸುಮ್ಮನೆ ಜಸ್ಟ್ ಒಂದು ಪ್ಯಾಷನ್ ಆಗಿ ತೊಗೊಂಡಿದ್ದು. ಸೊ ಆಮೇಲೆ ಅನ್ನಿಸ್ತು ಯಾಕೆ ನಾವು ಇದನ್ನು ಒಂದು ಸ್ವಲ್ಪ ಸೀರಿಯಸ್ ಆಗಿ ಮಾಡಬಾರ್ದು, ಸೊ ನಮಗೆ ಗೊತ್ತಿರೋದನ್ನು ಬೇರೆಯವ್ರಿಗೆ ಹೇಳಿದ್ರೆ ಅವ್ರಿಗೂ ಯೂಸ್ಫುಲ್ ಆಗಿರುತ್ತಲ್ಲ ಅಂದ್ಬಿಟ್ಟು ನಾನು ಸೀರಿಯಸ್ ಆಗಿ ಲಾಂಗ್ ವೀಡಿಯೋಸ್ ಹಾಕೋದಕ್ಕೆ ಟ್ರೈ ಮಾಡಿದೆ. ಸೊ ಅದ್ರ ರಿಸಲ್ಟೇ ಫಸ್ಟ್ ಪೇಮೆಂಟು ನನಗೆ ರಿಸೀವ್ ಆಯಿತು. ಸೊ ಅದ್ರ ವ್ಲಾಗ್ ಯಾರು ನೋಡಿಲ್ಲ ಅಂದರೆ ಆ ವ್ಲಾಗ್ನ ನೀವು ನೋಡಿ, ಓಕೆನಾ? ಸೊ ಅದರಲ್ಲಿ ನಾನು ರಾಘವೇಂದ್ರ ಸ್ವಾಮಿ ಅಂದರೆ ಮಂತ್ರಾಲಯಕ್ಕೆ ಹೋಗಿರೋ ಕೆಲವು ಕ್ಲಿಪ್ಪಿಂಗ್ಸ್ ಎಲ್ಲ ಹಾಕಿದ್ದೀನಿ. ಸೊ ನೋಡ್ಕೊಂಬನ್ನಿ ಆ ವಿಡಿಯೋನು, ಚೆನ್ನಾಗಿರುತ್ತೆ. ಸೊ ಬನ್ನಿ, ಇವಾಗ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಸೊ ನಂದು ಕೂದಲು ನೀವು ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನೋಡಿ ಫುಲ್ಲು ಕಪ್ಪಗಾಗಿದೆ. ಸೊ ಯಾಕೆ ಕಪ್ಪಗಾಗಿದೆ ಅಂದರೆ, ಸೊ ಕೆಲವರು ನನಗೆ ಕೇಳಿದ್ರಿ ಅಂದರೆ ನಮಗೆ ಹೆನ್ನ ಅಪ್ಲೈ ಮಾಡಿದೆ ಮತ್ತು ಇದು ಇಂಡಿಗೋ ಅಪ್ಲೈ ಮಾಡಿದೆ ಹಾಗೆ ಬ್ಲ್ಯಾಕ್ ಮಾಡ್ಬೋದಾ ಅನ್ ಅದಕ್ಕೂ ಒಂದು ಮೆಥಡ್ ಇದೆ, ಅದು ಹೇಳ್ತೀನಿ. ಅದ್ರ ಜೊತೆಗೆ ಮೆಹಂದಿ ಜೊತೆ ನಾನು ಯಾವ ಯಾವ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿ ಕೂದಲು ಕಪ್ಪಾಗಂಗೆ, ನಾನು ಹೇಳೋದು ಕೆಂಜಿಗಾಗಂಗಲ್ಲ, ಮೆಹಂದಿ ಹಾಕಿದ್ರೆ ಕೆಂಜಿಗಾಗುತ್ತೆ ಕೂದಲು. ಸೊ ಇದರಲ್ಲಿ ಏನು ಅಂದರೆ ಒಂದು ಸ್ವಲ್ಪ ನ್ಯಾಚುರಲ್ ಆಗಿ ಕಪ್ಪಗೆ ಬರುತ್ತೆ. ಆಮೇಲೆ ಇದು ಎಷ್ಟು ದಿನ ಇರುತ್ತೆ ಅಂದರೆ ಒನ್ ಮಂತ್ ಇರುತ್ತೆ ನಿಮಗೆ. ಸೊ ನಿಮಗೆ ಲಾಂಗ್ ಇದು ಒಂದೇ ಸಲ ಒಂದು ತಿಂಗ್ಳಿಗೆ ನೀವು ಇದು ಇದು ಹಾಕೊಂಬಿಟ್ರೆ ಫಂಕ್ಷನ್ಸ್ಗೆಲ್ಲ ಹಾಕೋಬೋದು. ಸೊ ಆ ಥರ ಒಂದು ಇವತ್ತಿನ ವ್ಲಾಗಲ್ಲಿ ತೋರಿಸ್ತಿದ್ದೀನಿ. ಸೊ ಯಾರಿಗಾರ ಇಷ್ಟ ಆದರೆ ಹಾಗೆ ಹೋಗ್ಬಿಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ನೋಡಿ. ಯಾಕೆಂದರೆ ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ನೇ ನಾನು ಅಪ್ಲೋಡ್ ಮಾಡೋದು. ಎಲ್ಲರೂ ರೆಡಿ ಇದ್ದೀರಾ? ನಾನು ಇವತ್ತಿನ ವ್ಲಾಗ್ನಲ್ಲಿ ಹೇಗೆ ಪ್ರಿಪೇರ್ ಮಾಡಬೇಕು ಅನ್ನೋದ್ರದ್ದು ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ನ್ಯಾಚುರಲ್ ಆಗಿ ಹೇರ್ ಡೈ ಹೇಗೆ ಮಾಡ್ಕೋಬೋದು ಅನ್ನೋದ್ರದ್ದು ತೋರಿಸ್ತೀನಿ. ಯಾಕೆಂದರೆ ಕೆಲವ್ರಿಗೆ ಮೆಹಂದಿನೂ ಆಗಲ್ಲ, ಅಲರ್ಜಿ ಥರ ಆಗುತ್ತೆ. ನನಗೂ ಗೊತ್ತು, ಯಾಕಂದರೆ ನಮ್ಮ ಅಮ್ಮಂಗೂ ಹೇರ್ ಡೈ ಹಾಕಿ ಹಾಕಿ ಅವ್ರಿಗೆ ಮೆಹಂದಿ ಆಗೋದೇ ಇಲ್ಲ. ಸೊ ಇದು ಬೇರೆ ಥರ ಮೆಥಡಲ್ಲಿ ನಾನು ಹೇಳ್ಕೊಡ್ತೀನಿ. ಕೂದಲು ಕಪ್ಪಾಗಂಗೆ ಮಾಡುತ್ತೆ ನಿಮಗೆ. ಅಟ್ಲೀಸ್ಟ್ ನಿಮ್ಗೆ ಏನು ಗೊತ್ತಾ, ಒಂದು ಹದಿನೈದು ದಿನ ಎಲ್ಲಾರ ಫಂಕ್ಷನ್ಸ್ಗೆ ಹೋಗಬೇಕು ಅಂದರೆ ಏನಾಗುತ್ತೆ ಅಂದರೆ, ಹೇರ್ ಡೈ ಹಾಕೊಂಬಿಟ್ರೆ ಏನು ಅಂದರೆ ಒಂದು ಸ್ವಲ್ಪ ಪಿಗ್ಮೆಂಟೇಷನ್ ಎಲ್ಲ ಬರೋ ಚಾನ್ಸಸ್ ತುಂಬ ಇರುತ್ತೆ, ಮತ್ತು ಅಲರ್ಜಿ ಆಗುತ್ತೆ, ಕೆರೆತ ಥರ ಬರುತ್ತೆ. ಸೊ ಈ ಥರ ಒಂದು ಮೆಥಡಲ್ಲಿ ನೀವು ಮಾಡಿದಾಗ ಅಟ್ಲೀಸ್ಟ್ ಒಂದು ಫಂಕ್ಷನ್ಗೆ ಹೋಗಿ ಬರ್ಬೋದು, ಒಂದು ಹದಿನೈದು ದಿನ ಅಂತೂ ನಿಮ್ಮ ತಲೇಲಿರುತ್ತೆ. ಅದೇ ನೀವು ಮೆಹಂದಿ ಜೊತೆ ಏನು ಅಪ್ಲೈ ಮಾಡಿ ನಾನು ತೋರಿಸ್ತೀನಿ ಆ ಮೆಥಡಲ್ಲಿ ಮಾಡಿದ್ರೆ ಒಂದು ತಿಂಗಳಿರುತ್ತೆ. ಸೊ ಇದೇ ಥರ ನೀವು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋದರೆ ಕೂದಲು ಕಪ್ಪಾಗೇ ಇರುತ್ತೆ. ಅಂದರೆ ಕೂದಲದೇನು ಪಿಗ್ಮೆಂಟ್ ಅಂತ ಅಂತಾರಲ್ಲ, ಸೊ ಅದು ಕಪ್ಪಾಗುವಂತೆ ಮಾಡುತ್ತೆ. ಸೊ ಬನ್ನಿ ಹೇಳ್ಕೊಂಡು ಹೋಗ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಏನನ್ನ ಕವರ್ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಫಸ್ಟ್ ನಾನು ಮೆಹಂದಿಗೆ ಏನೇನು ಅಪ್ಲೈ ಮಾಡಬೇಕು ಅದ್ರ ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ಏನು ಅಂದರೆ ನೂಪುರ್ ಮೆಹಂದಿ ಬೇಕಾಗುತ್ತೆ. ಸೊ ಯಾಕೆ ಅಂದರೆ ಇದು ತುಂಬ ಪ್ಯೂರ್ ಆಗಿರುವಂತಹ ಮೆಹಂದಿ ಆಗಿರುತ್ತೆ, ಅದಕ್ಕೋಸ್ಕರ. ಮತ್ತು ಇದು ಕಾಫಿ ಪೌಡರ್ ತೊಗೊಂಡಿದ್ದೀನಿ, ಮತ್ತು ದಾಸವಾಳದ ಹೂಗಳನ್ನ ತೊಗೊಂಡಿದ್ದೀನಿ. ಆಮೇಲೆ ಇದು ನಿಮಗೆ ಗೊತ್ತೋ ಇಲ್ವೋ ಗೊತ್ತಿಲ್ಲ, ಬ್ರಿಂಗ್ರಾಜ್ದು ಒಂದು ಬರುತ್ತೆ. ಸೊ ಇದು ಯಾವುದೇ ನಾನು ಪ್ರಮೋಷನ್ ಮಾಡ್ತಾ ಇಲ್ಲ, ಬಂಜಾರಸ್ದು ಬ್ರಿಂಗ್ರಾಜ್ ಪೌಡರ್ ಅಂತ ಬರುತ್ತೆ. ಸೊ ನೀವು ಈಸಿಯಾಗಿ ಫ್ಯಾನ್ಸಿ ಸ್ಟೋರಲ್ಲೂ ಸಿಗುತ್ತೆ ನಿಮಗೆ, ಇಲ್ಲಾಂದರೆ ಸೂಪರ್ ಮಾರ್ಕೆಟ್ಸಲ್ಲಿ ಅವೈಲಬಲ್ ಇದೆ ಇದು. ಸೊ ಅಲ್ಲೋಗಿ ಟ್ರೈ ಮಾಡಿ, ಬಂಜಾರಸ್ದು ಹರ್ಬಲ್ದಾಗಿರುತ್ತೆ. ಬ್ರಿಂಗ್ರಾಜ್ ಎಲ್ಲರೂ ಕೇಳಿರ್ತೀರ. ಇವಾಗ ನೀವು ಕೂದಲು ಎಣ್ಣೆಗೆ ತಲೆದು ಕೂದಲು ಎಣ್ಣೆ ಬರುತ್ತಲ್ಲ, ಸೊ ಅದರಲ್ಲೆಲ್ಲ ಬ್ರಿಂಗ್ರಾಜ್ನ ಯೂಸ್ ಮಾಡಿರ್ತಾರೆ, ತುಂಬ ಒಳ್ಳೇದದು ಕೂದಲಿಗೆ. ಮತ್ತು ಇದು ಆಮ್ಲ ಪೌಡರು, ಬೆಟ್ಟದ ನಲ್ಲಿಕಾಯ್ದು ಪುಡಿಯಾಗಿರುತ್ತೆ.
ಮತ್ತು ಒಂದು ಸ್ವಲ್ಪ ಬಾದಾಮಿ ಬೇಕಾಗುತ್ತೆ, ಮತ್ತು ಕರೋಂಜಿ ಬೇಕಾಗುತ್ತೆ, ಮತ್ತು ಇದು ರೋಸ್ಮೇರಿ ಬೇಕಾಗುತ್ತೆ, ಮತ್ತು ಕಾಫಿ ಪೌಡರ್ ಬೇಕಾಗುತ್ತೆ. ಸೊ ಇದು ಒಂದೊಂದೇ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ ಹೆಂಗೆ ಮಾಡೋದು ಅಂತ ಪ್ರೊಸೀಜರ್, ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ಬನ್ನಿ. ಸೊ ನಮಗೆ ಇದಕ್ಕೆ ಫಸ್ಟ್ ಏನು ಬೇಕು ಅಂದರೆ ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ನಾನು, ಕಬ್ಬಿಣದ ಒಂದು ಬಾಣಲಿ ಬೇಕಾಗುತ್ತೆ. ಸೊ ನೋಡಿ, ಈ ಥರ ಒಂದು ಕಬ್ಬಿಣದ ಬಾಣಲಿ ಬೇಕಾಗುತ್ತೆ. ಸೊ ಯಾಕೆ ಅಂದರೆ ಇದರಲ್ಲೇ ನಮಗೆ ಕಪ್ಪಾಗುತ್ತೆ, ತುಂಬ ಚೆನ್ನಾಗಿ ಕಪ್ಪಾಗುತ್ತೆ, ಆಮೇಲೆ ಬೇಗ ಹೋಗಲ್ಲ, ಒನ್ ಮಂತ್ ಬರುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಮೆಥಡ್ನ ನಾನು ಇವತ್ತಿನ ವೀಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಒಂದೊಂದೇ ತೋರಿಸ್ತೀನಿ ಹೆಂಗೆ ಮಾಡೋದು ಅಂತ. ಸೊ ಫಸ್ಟ್ ನಾನು ಒಂದು ಕಬ್ಬಿಣದ ಬಾಣಲಿನ ಇಟ್ಕೊಂಡಿದ್ದೀನಿ, ಅದೊಂದು ಸ್ವಲ್ಪ ಬಿಸಿ ಆಗಬೇಕು, ಹೀಟ್ ಆಗಬೇಕು. ಸೊ ನಾನು ಫಸ್ಟ್ ಯಾವುದು ಮೆಥಡ್ ತೋರಿಸ್ತಾ ಇರೋದು ಅಂದರೆ, ಯಾವುದು ನಮಗೆ ಇದು ಯಾವುದು ಹೇಳಿ, ಫಸ್ಟ್ ನಾನು ಹೇರ್ ಡೈ ಥರ ಮಾಡ್ತಾ ಇದ್ದೀನಿ. ಸೊ ಅದ್ರ ತೋರಿಸ್ತಾ ಇರೋದು. ಫಸ್ಟ್ ನಾನು ಒಂದು ನಾಲ್ಕು ಬಾದಾಮಿನ ಹಾಕೋತಾ ಇದ್ದೀನಿ. ಸೊ ಅದು ಹೆಂಗೆ ನೀವು ಮಾಡಬೇಕು ಅಂದರೆ, ಚೆನ್ನಾಗಿ ಅದು ಕಪ್ಪಾಗಬೇಕು, ಅಲ್ಲಿವರೆಗೂ ನೀವು ಫ್ರೈ ಮಾಡಬೇಕು, ಚೆನ್ನಾಗಿ ಕಪ್ಪಾಗಬೇಕದು. ಸೊ ಕಪ್ಪಾದ್ಮೇಲೆ ನಾನು ತೋರಿಸ್ತೀನಿ ನಿಮಗೆ. ಸೊ ನಾನು ಏನು ಮಾಡಿದೆ ಅಂದರೆ, ಒಂದು ಬಾದಾಮಿ ಇತ್ತಲ್ವಾ, ಸೊ ಅದನ್ನು ಇದರಲ್ಲಿ ಡೈರೆಕ್ಟಾಗಿ ಸ್ಟವ್ ಮೇಲೆ ಹಿಂಗೆ ಇಟ್ಕೊಂಡು, ಸೊ ಅದು ಬೆಂಕಿನ ಒಂದು ಸ್ವಲ್ಪ ಇದರಲ್ಲಿ ಹಾಕಿದ್ದೀನಿ. ಸೊ ಆ ಕಬ್ಬಣದ ಬಾಣಲಿ ಇಲ್ವಾ, ಹಂಗೆ ಬೆಂಕಿ ಇಟ್ಕೊಂಡಿದ್ದೆ, ಫುಲ್ ಕರಕ್ಲಾಗುತ್ತದು. ಸೊ ಇವಾಗ ನೋಡಿ, ಅದೆಲ್ಲ ಒಂದು ಸ್ವಲ್ಪ ಅದು ಕರಕ್ಲು ಬಣ್ಣ ಬಂದಿದೆ. ಯಾಕೆ ಅಂದರೆ ನ್ಯಾಚುರಲ್ ಆಗಿ ಹೇರ್ ಡೈ ಬೇಕು ಅನ್ನೋರಿಗೆ ನಾನು ತೋರಿಸ್ತಾ ಇರೋದು ಇವತ್ತಿನ ವೀಡಿಯೋದಲ್ಲಿ. ಸೊ ಕೂದಲು ಕಪ್ಪಾಗುತ್ತೆ, ಸೊ ಚೆನ್ನಾಗಿ ಕರಕ್ಲು ಮಾಡಬೇಕು ಬಾದಾಮಿನ. ಸೊ ಈ ಥರ ಒಂದು ಇಕ್ಕಳ ಥರ ಬರುತ್ತಲ್ಲ, ಸೊ ಅದನ್ನು ಗ್ರಿಪ್ಪಾಗಿ ಇಟ್ಕೊಂಡು ಡೈರೆಕ್ಟ್ ಸ್ಟವ್ ಮೇಲೆ ಒಂದು ಸ್ವಲ್ಪ ಹಿಂಗೆ ಮಾಡಿದ್ರೆ ಬೆಂಕಿ ಥರ ಹತ್ಕೊಳ್ಳುತ್ತೆ. ಸೊ ಚೆನ್ನಾಗಿ ಬೆಂಕಿ ಹತ್ತದ್ಮೇಲೆ ಇದ್ರೊಳಗಡೆ ಹಿಂಗೆ ಹಾಕ್ಬಿಡಿ ಕಬ್ಬಣದ ಇದರಲ್ಲಿ, ಚೆನ್ನಾಗಿ ಅದು ಕರಕ್ಲಾಗುತ್ತೆ. ಇವಾಗ ಎರಡನೇದು ಮೆಥಡ್ ಮಾಡ್ತೀನಿ, ಅಂದರೆ ಎರಡನೇ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡಬೇಕು, ತೋರಿಸ್ತೀನಿ ಬನ್ನಿ. ಸೊ ನೋಡಿ, ನಾಲ್ಕು ಬಾದಾಮಿ ಹಾಕ್ಕೊಂಡಿದ್ದು ಕರಕ್ಲಾಗಿದೆ, ಅಂದರೆ ಕಪ್ಪು ಬಣ್ಣಕ್ಕೆ ತಿರುಗಿದೆ ಅಲ್ವಾ. ಸೊ ಇವಾಗ ನಾನು ಅದೇ ಬಾಣಲಿನಲ್ಲಿ ನಾನು ಕರೋಂಜಿನ ಹಾಕೋತಾ ಇದ್ದೀನಿ. ಸೊ ನೋಡಿ, ಇಲ್ಲಿಟ್ಟಿದ್ದೆ ಅಲ್ವಾ, ಇದು ಕರೋಂಜಿ, ಕಪ್ಪುಗಿರುತ್ತೆ, ಒಂದು ಸ್ವಲ್ಪ ಎಳ್ಳು ಥರನೇ ಇರುತ್ತೆ, ಡುಮ್ ಡುಮ್ಮಗಿರುತ್ತೆ ನೋಡೋದಕ್ಕೆ. ಸೊ ಅದನ್ನು ಹಾಕೊತಾ ಇದ್ದೀನಿ ಕರೋಂಜಿನ. ಸೊ ನಾನು ಎಷ್ಟು ಹಾಕಿದ್ದೀನಿ ಅಂದರೆ ಒಂದು ಎರಡು ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಅಷ್ಟೇ ಚೆನ್ನಾಗಿ ಟೋಸ್ಟ್ ಮಾ ಅಂದರೆ ರೋಸ್ಟ್ ಮಾಡಬೇಕು ಚೆನ್ನಾಗಿ. ಅದು ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ, ಒಂದು ಸ್ವಲ್ಪ ಸೀದಿರೋ ವಾಸನೆ ಬರುತ್ತೆ, ಅಲ್ಲಿವರೆಗೂ ಮಾಡ್ಬೇಕು ನೀವು. ಆವಾಗಲೇ ನಿಮಗೆ ನ್ಯಾಚುರಲ್ ಡೈ ಕಲರು, ಅಂದರೆ ಕಪ್ಪುಗೆ ಇರುವ ಡೈ ಕಲರ್ ಬರುತ್ತೆ. ಸೊ ನೋಡಿ, ಈ ಥರ ಹೊಗೆ ಬಂದಾಗ ನೀವು ಅನ್ಕೋಬೇಕು ಇದಾಗಿದೆ ಅಂತ. ಸುಟ್ಟಿರೋ ಸ್ಮೆಲ್ ಬರುತ್ತೆ ಒಂದು ಸ್ವಲ್ಪ, ಯಾಕೆಂದರೆ ಆಲ್ರೆಡಿ ಇದು ಕಪ್ಪಿರೋದ್ರಿಂದ ನಮ್ಗೆ ಗೊತ್ತಾಗಲ್ಲ. ಸೊ ಸ್ಮೆಲ್ಲಲ್ಲಿ ನೀವು ಕಂಡುಹಿಡಿಬೋದು, ಆಮೇಲೆ ಹೊಗೆ ಬಂದಾಗ ನೀವು ಕಂಡುಹಿಡಿಬೋದು ಆಗಿದೆ ಅಂತ. ಸೊ ಅದನ್ನು ಸೇಮ್ ಅದೇ ಒಂದು ಬೌಲ್ಗೆ ಹಾಕೊತಾ ಇದ್ದೀನಿ, ಈಗ ನಾನು ಇಳಿಸ್ತಾ ಇದ್ದೀನಿ. ಸೊ ಮೂರನೇ ಸೊ ಇವಾಗ ನಾನು ಏನು ಮಾಡ್ತಿದ್ದೀನಿ ಅಂದರೆ ಬ್ರಿಂಗ್ರಾಜದು ಪುಡಿನ ಹಾಕೋತಾ ಇದ್ದೀನಿ. ನ್ಯಾಚುರಲ್ ಕಪ್ಪು ಬೇಕು ಅನ್ನೋರ್ಗೋಸ್ಕರ ಇವಾಗ ತೋರಿಸ್ತಾ ಇದ್ದೀನಿ, ಅದಾದಮೇಲೆ ಮೆಹಂದಿದು ತೋರಿಸ್ತೀನಿ. ಸೊ ನೋಡಿ, ಇದೇನು ಬ್ರಿಂಗ್ರಾಜ್ದು ಪುಡಿ ಇತ್ತಲ್ವಾ, ಸೊ ಇದೊಂದು ಸ್ವಲ್ಪ ಒಂದು ಅರ್ಧ ಪೌಡರ್ ಅಷ್ಟು ಹಾಕೊತೀನಿ.
ಆ್ಯಕ್ಚುಲಿ ಚೆನ್ನಾಗಿ ಬಾಣಲಿ ಕಾದ್ಬಿಟ್ಟಿದೆ, ಆದರೂ ನಾವು ಟೋಸ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಅದು ಒಂದು ಸ್ವಲ್ಪ ಹುರ್ಕೋಬೇಕಷ್ಟೇ, ಯಾಕೆಂದರೆ ನಮಗೆ ಚೆನ್ನಾಗಿರುವಂತಹ ಬ್ಲ್ಯಾಕ್ ಕಲರ್ ಬೇಕಲ್ವಾ, ಅದಕ್ಕೋಸ್ಕರ ಇದು ಮಾಡ್ತಾ ಇರೋದು. ಬ್ರಿಂಗ್ರಾಜು ಏನು ಅಂದರೆ ನ್ಯಾಚುರಲ್ ಆಗಿ ಕೂದಲು ಕಪ್ಪಾಕ್ಸುತ್ತೆ. ಸೊ ಇವಾಗ ನಾನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಏನು ನಾವು ಕರೋಂಜಿದು ಮತ್ತು ಇದು ಬಾದಾಮಿದೇನು ತುಂಬ ರೋಸ್ಟ್ ಮಾಡಿದ್ದೀವಿ, ಕಪ್ಪಗೆ ಮಾಡಿದ್ದೀವಲ್ಲ, ಆ ಒಂದು ಪೇ ಇದು ಮಿಕ್ಸ್ಚರ್ನ ಇದಕ್ಕೆ ಹಾಕೊತಾ ಇದ್ದೀನಿ. ಇದಕ್ಕೆ ನಾನು ಬ್ರಿಂಗ್ರಾಜ್ದು ಹಾಕೋತೀನಿ, ಚೆನ್ನಾಗಿ ಹುರಿದಿರುವಂತಹ ಬ್ರಿಂಗ್ರಾಜ್ ಪುಡಿ. ಸೊ ನೋಡಿ ಹಾಕೊತಾ ಇದ್ದೀನಿ. ಮತ್ತು ಅದೇ ಬಾಣಲಿನಲ್ಲಿ ನಾನಿವಾಗ ಎರಡು ಸ್ಪೂನಷ್ಟು ಆಮ್ಲ ಪೌಡರ್ನ ಹಾಕೋತಾ ಇದ್ದೀನಿ, ಅದು ಉರಿಬೇಕು. ಸೊ ನೋಡಿ ಆಮ್ಲ ಪುಡಿನ ಹಾಕ್ಕೊಂಡಿದ್ದೀನಿ, ಅದು ಅಷ್ಟೇ ಚೆನ್ನಾಗಿ ರೋಸ್ಟ್ ಮಾಡಬೇಕಾಗತ್ತೆ. ಏನು ಗೊತ್ತಾ, ಇದೆಲ್ಲ ನಾವು ಕಬ್ಬಣದ ಬಾಣಲಿನಲ್ಲಿ ರೋಸ್ಟ್ ಮಾಡಿದಾಗ ಅದ್ರದ್ದು ಒಂದು ಕಪ್ಪುಗೆ ಬರೋಂಗೆ ಹೆಲ್ಪ್ ಮಾಡುತ್ತೆ, ಕೂದಲು ಚೆನ್ನಾಗಿ ಕಪ್ಪಾಗುತ್ತೆ. ಸೊ ಇವಾಗೆಲ್ಲ ತುಂಬ ಜನ ಅದೇ ತಾನೇ ಕೇಳೋದು, ಕಪ್ಪಾಗಬೇಕು. ಯಾಕಂದರೆ ಹೇರ್ ಡೈ ಹಾಕೊಂಡ್ರೆ ಕೂದಲು ತುಂಬ ಅಲರ್ಜಿ ಆಗುತ್ತೆ, ಸ್ಕಿನ್ನಿಗೆಲ್ಲ ಅಲರ್ಜಿ ಆಗುತ್ತೆ, ಪ್ಲಸ್ ಪಿಗ್ಮೆಂಟೇಷನ್ ತುಂಬ ಬರೋ ಚಾನ್ಸಸ್ ತುಂಬ ಇದೆ ಫ್ರೆಂಡ್ಸ್. ನಮ್ಮ ಅಮ್ಮಂಗೂ ಅಷ್ಟೇ, ಯಾವಾಗ ಅವರು ಹೇರ್ ಡೈ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರು ಒಂದು ಸ್ವಲ್ಪ ಸ್ವಲ್ಪ ಪಿಗ್ಮೆಂಟೇಷನ್ನು ಮತ್ತು ಮೆನೋಪಾಸ್ ಆಯ್ತಲ್ಲ ಆ ಟೈಮಲ್ಲೇ ಅವ್ರಿಗೆ ಬಂದಿದ್ದು ಹಾರ್ಮೋನಲ್ಸ್ದು ವ್ಯತ್ಯಾಸ ಆದಾಗ ಒಂಥರ ಇರಿಟೇಷನ್ ಆಗುತ್ತೆ ಅದೆಲ್ಲ ಹಾಕೊಂಡಾಗ. ಸೊ ಈ ಥರ ಮಾಡ್ಕೊಳ್ಳಿ, ಆರಾಮಾಗಿ ನೀವು ಕೂದಲನ್ನ ಕಪ್ಪಾಕ್ಸ್ಕೋಬೋದು. ಈವನ್ ಏನು ಗೊತ್ತಾ, ನಿಮ್ಗೊಂದು ಸ್ವಲ್ಪ ಇವಾಗ ಏನಾರು ಒಂದು ಚೂಚೂರು ಬಿಳಿ ಕೂದಲು ಬರ್ತಾ ಇದೆ ಅನ್ನೋರು ಇದನ್ನು ಟ್ರೈ ಮಾಡಿ. ಯಾಕೆಂದರೆ ಫಸ್ಟೇ ನೀವು ಹೇರ್ ಡೈಗೆ ಹೋಗಲೇಬೇಡಿ ನನ್ನ ಪ್ರಕಾರ. ನಾನು ನೋಡಿ ಹೇರ್ ಡೈ ಏನೂ ಹಾಕೋದಿಲ್ಲ, ಬರೀ ಇಂಥ ಮೆಥಡಲ್ಲೇ ನಾನು ಕಪ್ಪಾಕ್ಸೋದು ಕೂದಲನ್ನ. ಸೊ ಇವಾಗ ಇದ್ರದ್ದು ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ ನಿಮಗೆ, ಗಮ್ ಅಂತ ಬರ್ತಾ ಇದೆ. ಸೊ ಕಲರು ನೋಡಿ ಬ್ಲ್ಯಾಕ್ ಥರ ಬಿಟ್ಕೊಂಡಿದೆ. ಸೊ ಇದನ್ನೆಲ್ಲ ನಾನು ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದರಲ್ಲಿ ಇನ್ನೂ ಇದೆ ತಳ, ಅದನ್ನೆಲ್ಲ ಕರೆಕ್ಟಾಗಿ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿ ನಾನು ತೋರಿಸ್ತೀನಿ ಆಮೇಲೆ ಹೆಂಗೆ ಅಂತ. ಸೊ ನೋಡಿ ಎಲ್ಲ ಮಿಕ್ಸಿಗೆ ಹಾಕಿದ್ಮೇಲೆ ಫೈನಲ್ ಲುಕ್ ಈ ಥರ ಬರುತ್ತೆ. ಒಂದು ಸ್ವಲ್ಪ ತರಿ ತರಿ ಥರ ಇದೆ, ಒಂಥರ ಬ್ಲ್ಯಾಕ್ ಥರ ಬಂದಿದೆ. ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ, ಗಮ್ಮಂತ ಹುರಿದು ಹುರಿದಿರೋ ಸ್ಮೆಲ್ ಬರುತ್ತೆ. ಸೊ ನಿಮ್ಮದು ಕರೆಕ್ಟಾಗಿ ಮಾಡಿದ್ದೀರಾ ಅಂತ ಅರ್ಥ ಬರುತ್ತೆ ಅದರಲ್ಲಿ. ಸೊ ಆಯಿತಾ, ಇವಾಗ ಇಷ್ಟು ರೆಡಿ ಮಾಡಿದ್ವಿ ಅಲ್ವಾ. ಫಸ್ಟ್ ನಾನು ಹೇರ್ ಡೈದು ತೋರಿಸ್ತೀನಿ. ಅಂದರೆ ನ್ಯಾಚುರಲ್ ಆಗಿ ಹರ್ಬಲ್ದು ಕೂದಲು ಕಪ್ಪಾಗಂಗೆ ಮಾಡುವಂತಹ, ಮನೇಲೇ ಮಾಡುವಂತಹ, ಯಾವುದೇ ಒಂದು ಕೆಮಿಕಲ್ಸ್ ಇಲ್ಲದೆ ಮಾಡುವಂತಹ ಹೇರ್ ಡೈದು ನಾನು ತೋರಿಸ್ತಾ ಇರೋದು. ಅದು ಕೂದಲನ್ನ ಕಪ್ಪಾಗಿಸುತ್ತೆ. ಸೊ ಅದು ಫಸ್ಟು ಮೆಥಡಲ್ಲಿ ತೋರಿಸ್ತೀನಿ, ಅದಕ್ಕೇನೇನು ಹಾಕಬೇಕು ಅಂತ. ಅದಾದಮೇಲೆ ಬರೀ ನಮಗೆ ನಿಮಗೆ ಬರೀ ಅದೇ ಥರ ಬೇಕು ಅಂದರೆ ಮೆಹಂದಿ ಇಲ್ಲದೆ ಕೆಲವರೆಲ್ಲ ಕೇಳ್ತಿರಲ್ಲ, ಮೆಹಂದಿ ಇಂಡಿಗೋ ಯಾವುದು ಯೂಸ್ ಮಾಡಿದೆ ಹಾಗೆ ಮಾಡೋಕ್ಕಾಗಲ್ವಾ, ಕಪ್ಪಾಗ್ಸಲ್ಕ್ ಆಗಲ್ವಾ ಅಂತ. ಸೊ ಅಂಥವ್ರಿಗೆ ತೋರಿಸ್ತಾ ಇರೋದು ಈ ವಿಡಿಯೋ. ಫಸ್ಟ್ ಅವರು ಇದನ್ನು ಅಪ್ಲೈ ಮಾಡಿಬಿಡಿ, ಆಮೇಲೆ ಅದೇ ಒಂದು ಮಿಕ್ಸ್ಚರ್ಗೆ ನಾನು ಮೆಹಂದಿನ ಆ್ಯಡ್ ಮಾಡ್ತೀನಿ. ಅದು ಮೆಹಂದಿ ಹಾಕ್ಕೊಡೋರಿಗೆ ಅದು ಯೂಸ್ ಆಗುತ್ತೆ. ಸೊ ಅದರಲ್ಲಿ ಏನು ಅಂದರೆ ನಿಮಗೆ ಸೂಪರ್ ಬೆನಿಫಿಟ್ ಸಿಗುತ್ತೆ, ಕೂದಲು ಶೈನಿಂಗ್ ಆಗುತ್ತೆ, ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ, ಸೊ ಎಲ್ಲ ಥರ ಆಗುತ್ತೆ. ತೋರಿಸ್ತೀನಿ ಬನ್ನಿ. ಸೊ ಬನ್ನಿ, ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಸೊ ಯಾಕೆ ನೀರು ಹಾಕ್ಕೊತೀನಿ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಯಾಕೆ ಹೇಳಿ? ಯಾಕೆ ಅಂದರೆ ನಾನು ಇದಕ್ಕೆ ಇವಾಗ ಈ ಒಂದು ಮಿಕ್ಸ್ಚರ್ ಏನು ನಾವು ಮಾಡಿರ್ತೀವಲ್ವಾ, ಸೊ ಈ ಒಂದು ಮಿಕ್ಸ್ಚರ್ನ ಆ್ಯಡ್ ಮಾಡಬೇಕು. ಆ ಆ್ಯಡ್ ಮಾಡೋಕ್ಕೆ ಮುಂಚೆ ನಾವು ಏನು ಮಾಡ್ತೀನಿ ಅಂದರೆ ನಾನು ಕಾಫಿ ಪೌಡರು ಒಂದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಸೊ ಇದೆಲ್ಲ ಹಾಕ್ಬೇಕು, ಆವಾಗಲೇ ನಿಮ್ಮ ಕೂದಲು ಚೆನ್ನಾಗಿ ಬ್ಲ್ಯಾಕ್ ಆಗಿ ಬರುತ್ತೆ ಫ್ರೆಂಡ್ಸ್. ಸೊ ಫಸ್ಟು ಚೆನ್ನಾಗಿ ಅದನ್ನು ಇದು ಮಾಡಿ, ಎಲ್ಲ ಐರನ್ ಬಾಂಡ್ಲಿನಲ್ಲೇ ಮಾಡಬೇಕು, ಆವಾಗಲೇ ಚೆನ್ನಾಗಾಗೋದು. ಸೊ ಅದು ಚೆನ್ನಾಗಿ ಅದು ಕುದಿಬೇಕು. ಅದು ಕುದ್ದಾದ್ಮೇಲೆ ಏನು ಮಾಡಬೇಕು ಅಂದರೆ ನಾನು ಟೀ ಪೌಡರ್ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಹಾಕೊಳ್ಳಿ, ಪರವಾಗಿಲ್ಲ, ಏನಾಗಲ್ಲ. ಒಂದ್ರ ಒಂದ್ರ ನಂತರ ಒಂದು ಹಾಕೊಳ್ಳಿ. ಸೊ ನಾವೇನೇನು ಹಾಕಿದ್ವಿ ಹೇಳಿ? ಫಸ್ಟ್ ನಾನು ಕಾಫಿ ಪೌಡರ್ ಹಾಕಿದ್ದೀನಿ, ಅದಾದಮೇಲೆ ಇದು ಫಸ್ಟು ನಾನು ಟೀ ಪೌಡರ್ ಹಾಕ್ತೆ, ಆಮೇಲೆ ಕಾಫಿ ಪೌಡರ್ ಹಾಕಿದ್ದೀನಿ. ಅದಾದಮೇಲೆ ನಾನು ರೋಸ್ಮೆರಿ ಹಾಕ್ತಿದ್ದೀನಿ. ಅದು ಇದು ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನು ಪರವಾಗಿಲ್ಲ. ಇದೇನು ಕಂಪಲ್ಸರಿ ಏನಿಲ್ಲ, ನಿಮ್ಮ ಮನೇಲಿ ಇದ್ದರೆ ಹಾಕೊಳ್ಳಿ, ಇಲ್ಲಾಂದ್ರೆ ಪರವಾಗಿಲ್ಲ. ನಾನು ಯಾಕೆ ಹಾಕ್ತಾಯಿದ್ದೀನಿ ಅಂದರೆ ರೋಸ್ಮೆರಿನಲ್ಲಿ ಅದರದ್ದೇ ಒಂದು ಗುಣ ಇರುತ್ತೆ, ಕೂದಲು ಕಪ್ಪಾಕ್ಸುತ್ತೆ, ಆಮೇಲೆ ನಮ್ಮದು ಚೆನ್ನಾಗಿ ಬೆಳೆಯೋಂಗೆ ಮಾಡುತ್ತೆ. ಕೂದಲು ಉದ್ರೋದು ಕೆಲವರೆಲ್ಲ ಕೇಳ್ತಾ ಇರ್ತೀರಲ್ಲ, ತುಂಬ ಕೂದಲು ಉದ್ರೋಗ್ತಾ ಇದೆ ಅಂತ. ಸೊ ಅದನ್ನು ಅವಾಯ್ಡ್ ಮಾಡುತ್ತೆ, ಕೂದಲು ಉದ್ರೋದನ್ನು ಸ್ಟಾಪ್ ಮಾಡುತ್ತೆ, ಹೇರ್ ಗ್ರೋತ್ ಚೆನ್ನಾಗಿ ಆಗಂಗೆ ಮಾಡುತ್ತೆ, ಕೂದಲು ತುಂಬ ನೈಸಾಗಿ ಬ್ಲ್ಯಾಕ್ ಬರಂಗೆ ಮಾಡುತ್ತೆ. ಯಾವುದು? ರೋಸ್ಮೆರಿ. ಸೊ ಈಗ ನೋಡಿ, ನಾನು ದಾಸವಾಳದು ಒಂದು ಎರಡು ಮೂರು ಹಾಕೊತೀನಿ, ಯಾಕಂದರೆ ನನಗೆ ಒಂದು ಸ್ವಲ್ಪ ಶೈನಿಂಗ್ ಬೇಕು. ಸೊ ನಂದು ಆ್ಯಕ್ಚುಲಿ ನಾಳೆ ವರ್ಕ್ಶಾಪ್ ಇವೆಂಟ್ ಇದೆ. ಸೊ ಒಂದು ಸ್ವಲ್ಪ ಕೂದಲು ಬ್ಯೂಟಿಫುಲ್ಲಾಗಿ ಕಾಣಿಸ್ಕೋಬೇಕಲ್ವ ನಾನು, ಸೊ ಅದಕ್ಕೆ ಇದನ್ನು ಹಾಕೊಳ್ತಾ ಇದ್ದೀನಿ. ಸೊ ನಿಮಗೂ ಹೇಳ್ತಾ ಇರೋದು, ನಿಮಗೂ ಇದೆಲ್ಲ ಮಾಡ್ಕೊಳ್ಳಿ, ಆವಾಗಲೇ ತುಂಬ ಚೆನ್ನಾಗಿರೋ ಕೂದಲು ನಿಮ್ಗೆ ಸಿಗುತ್ತೆ. ಆಮೇಲೆ ಏನು ಗೊತ್ತಾ, ಇದನ್ನು ಹಾಕೊಂಡ್ರೆ ಕೂದಲಿಗೆ ಏನೂ ಹಾರ್ಮ್ ಆಗಲ್ಲ, ಯಾಕೆಂದರೆ ಇದು ನ್ಯಾಚುರಲ್ ಆಗಿ ನಾವು ಮಾಡ್ತಾ ಇರೋದು. ಸೊ ಯಾವುದೇ ಒಂದು ಕೂದಲು ಉದ್ರೋಗೋದಾಗಲಿ ಏನೂ ಆಗಲ್ಲ. ಇನ್ನು ನಿಮ್ಗೆ ತುಂಬ ಚೆನ್ನಾಗಿ ಕೂದಲು ಬೆಳೆಯುತ್ತೆ. ಆಮೇಲೆ ನಂಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ, ಆಯಿತಾ? ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಂದೇ ನೋಡಿ ಒಂಥರ ಬ್ಲ್ಯಾಕ್ ಆಗಿ ಬರುತ್ತೆ. ಸೊ ಇದೆಲ್ಲ ಮಾಡೋದ್ರಿಂದನೇ ಬ್ಲ್ಯಾಕ್ ಆಗಿ ಬರೋದು. ನಾನು ತಲೆ ಬಾಚಿಲ್ಲ, ಸುಮ್ಮನೆ ಹಂಗೆ ತೋರಿಸ್ತಾ ಇದ್ದೀನಿ ಅಷ್ಟೇ ನಿಮಗೆ. ಸೊ ಇದನ್ನು ಅಪ್ಲೈ ಮಾಡಬೇಕು. ಸೊ ಫಸ್ಟ್ ಈ ಒಂದು ಮಿಕ್ಸ್ಚರ್ ರೆಡಿ ಆಗಬೇಕಲ್ವ, ಅದಕ್ಕೋಸ್ಕರ.
ನಾನು ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿದೆ ಫ್ರೆಂಡ್ಸ್, ಏಕೆಂದರೆ ನಾವು ಇದೇ ನೀರನ್ನ ನಾವು ಇದಕ್ಕೆ ಯಾವ್ದು ಹೇಳಿ, ಇವಾಗ ನಾನೇನು ಒಂದು ಪುಡಿ ಮಾಡಿಟ್ಟಿದ್ದೀನೋ, ಬಾದಾಮಿ ಪುಡಿ ಮತ್ತು ಇದು ಕರೌಂಜಿದ ಪುಡಿ ಮಾಡಿಟ್ಟಿದ್ದೀನೋ ಅದನ್ನು ಇವಾಗ ಮಿಕ್ಸ್ ಮಾಡ್ತೀನಿ ನೋಡಿ ಹಂಗೆ. ಸೊ ನೋಡಿ ಆ ಒಂದು ಪುಡಿ ಏನಿದೆ, ಸೊ ನಾನು ಇವಾಗ ಏನು ನಾನು ತೋರಿಸ್ತಾ ಇದ್ದೀನೋ ಇದೆಲ್ಲ ನ್ಯಾಚುರಲ್ ಆಗಿರುವ ಹೇರ್ ಡೈ ಬೇಕು ಅನ್ನೋರು, ಬ್ಲ್ಯಾಕ್ ಹೇರ್ ಡೈ ಮನೇಲೇ ಮಾಡುವಂತಹ ಹರ್ಬಲ್ ಹೇರ್ ಡೈದು ನಾನು ತೋರಿಸ್ತಾ ಇರೋದು. ಸೊ ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ, ನನ್ನ ವೀಡಿಯೋನ ಸೇವ್ ಮಾಡಿ. ಈ ಥರ ಮಾಡಬೇಕು ಅಂದಾಗೆಲ್ಲ ನನ್ನ ವೀಡಿಯೋ ಆನ್ ಮಾಡಿ, ಅಂದರೆ ನನ್ನ ವೀಡಿಯೋ ಪ್ಲೇ ಮಾಡಿ ನೋಡ್ಕೊಳ್ಳಿ, ಅವಾಗ ಒಂದೊಂದು ನಿಮಗೆ ಗೊತ್ತಾಗುತ್ತೆ. ಯಾಕಂದ್ರೆ ನಾನು ಕರೆಕ್ಟಾಗಿ ತೋರಿಸಿದ್ದೀನಿ ಯಾವುದಾದ್ಮೇಲೆ ಯಾವ್ದು ಹಾಕಬೇಕು ಅನ್ನೋದು. ಸೊ ವೀಡಿಯೋ ಲೆಂತಿ ಆದರೂ ಪರವಾಗಿಲ್ಲ, ನಿಮಗೆ ಯೂಸ್ಫುಲ್ ಆಗಬೇಕಲ್ವಾ ಫ್ರೆಂಡ್ಸ್. ಒಂದು ವೀಡಿಯೋದಲ್ಲೇ ನಿಮಗೆ ಕವರ್ ಆಗಿಬಿಡುತ್ತೆ ಯಾವ ಥರ ಮಾಡಿಕೊಂಡ್ರೆ ಕೂದಲು ಕಪ್ಪುಗೆ ಬರುತ್ತೆ ನಮಗೆ ಅನ್ನೋದು ಗೊತ್ತಾಗ್ಬಿಟ್ರೆ ನಿಮಗೆ ನೀವು ಈಸಿಯಾಗಿ ಈ ಥರ ಒಂದು ಮೆಥಡ್ನ ಫಾಲೋ ಮಾಡ್ಬೋದು. ಫಂಕ್ಷನ್ಸ್ಗೆಲ್ಲ ನೀವು ಹಾಕ್ಕೊಂಡು ಹೋಗ್ಬೋದು. ಸೊ ಇದು ಎಷ್ಟೊತ್ತು ಬಿಡಬೇಕು ಅಂದರೆ ಒಂದು ಫೈವ್ ಮಿನಿಟ್ಸ್ವರೆಗೂ ಬಿಡಬೇಕು ನಾನು, ಅಂದರೆ ಬಿಡಬೇಕು ನೀವು. ಚೆನ್ನಾಗಿ ಅದು ಕುದಿ ಬರಬೇಕು, ಚೆನ್ನಾಗಿ ಅದ್ರದ್ದು ಒಂದು ಅಂಶ ಏನಿದೆ ಅದರೊಳಗಡೆ ಬಿಡ್ಕೋಬೇಕು. ಯಾವುದು ರೋಸ್ ಮೇರಿದಾಗಿರ್ಬೋದು, ದಾಸವಾಳದಾಗಿರ್ಬೋದು, ಮತ್ತು ಬಾದಾಮಿದಾಗಿರ್ಬೋದು, ಕರೋಂಜಿದಾಗಿರ್ಬೋದು, ಟೀ ಪೌಡರ್ದಾಗಿರ್ಬೋದು, ಕಾಫಿ ಪೌಡರ್ದಾಗಿರ್ಬೋದು, ಮತ್ತು ಇದು ಬ್ರಿಂಗರಾಜ್ ಹಾಕಿದ್ದೀವಿ, ಆಮ್ಲದ ಹಾಕಿದ್ದೀವಿ. ಸೊ ಎಷ್ಟು ಥರ ನಾವು ಯಾವುದೇ ಅದು ಹಾಕಿಲ್ಲ ಹೇಳಿ. ಎಲ್ಲ ಒಂದು ಐರನ್ ಅಂದರೆ ಕಬ್ಬಿಣದ ಬಾಂಡ್ಲಿನಲ್ಲಿ ಅದ್ರ ಕಲರ್ ಬಿಟ್ಕೊಂಡಾಗ ನಿಮ್ಗೆ ಗೊತ್ತಿಲ್ಲ ಎಷ್ಟು ಚೆನ್ನಾಗಿರೋ ಬ್ಲ್ಯಾಕ್ ಕೂದಲು ಬರುತ್ತೆ ಗೊತ್ತಾ. ಸೊ ನೋಡಿ ಇಲ್ಲೇ ನಿಮಗೆ ಗೊತ್ತಾಗ್ತಿದೆ ಅಲ್ಲ, ಇಲ್ಲೆಲ್ಲ ನೋಡಿ ಕಪ್ಪು ಕಪ್ಪುಗೆ ಇದ್ರ ಎಡ್ಜೆ ಎಲ್ಲ. ಇನ್ನು ಏನು ಗೊತ್ತಾ, ಇದು ಓವರ್ ನೈಟ್ ಬಿಡಬೇಕಾಗತ್ತೆ ನೀವು. ಇಡೀ ರಾತ್ರಿ ಬಿಟ್ಟಾಗ ಫುಲ್ಲು ಅದ್ರ ಎಫೆಕ್ಟ್ ನಿಮಗೆ ಸಿಗುತ್ತೆ. ಸೊ ಇಷ್ಟೇ ಇಷ್ಟು ಪ್ರೊಸೀಜರಲ್ಲಿ ಬರೀ ಹೇರ್ ಡೈ ಮಾಡಬೇಕು ಅನ್ನೋರಿಗೆ ಇದು ತೋರಿಸ್ತಾ ಇರೋದು. ಸೊ ಇದೊಂದು ಐದು ನಿಮಿಷ ಬಿಟ್ಟು ನಾನು ತೋರಿಸ್ತೀನಿ ಬನ್ನಿ. ಫಿಲ್ಟರ್ ಮಾಡಬೇಕಲ್ವ, ಫಿಲ್ಟರ್ ಮಾಡಾದ್ಮೇಲೆ ಹೆಂಗಾಗುತ್ತೆ ತೋರಿಸ್ತೀನಿ. ಸೊ ನೋಡಿ ಇವಾಗ ನಾನು ಫಿಲ್ಟರ್ ಮಾಡಿದ್ದೀನಿ. ಸೊ ಫಿಲ್ಟರ್ ಮಾಡಾಗಿದೆ ನಾನೀಗ. ಸೊ ಅದನ್ನು ನೀವು ಬರೀ ಇದು ನ್ಯಾಚುರಲ್ ಡೈ ಥರ ಯೂಸ್ ಮಾಡೋರು ಏನು ಮಾಡಬೇಕು ಅಂದರೆ ಇನ್ನೂ ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ತಿರುಗಿಸ್ತಾ ಇರಿ. ಅದೊಂದು ಸ್ವಲ್ಪ ಗಟ್ಟಿ ಥರ ಆಗೋವರೆಗೂ ತಿರುಗಿಸಿ ತಿರುಗಿಸಿ ಮಾಡ್ತಾಯಿರಿ, ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ ಅವಾಗ. ಸೊ ಗಟ್ಟಿ ಆದಮೇಲೆ ಏನು ಮಾಡಿ ಅಂದರೆ ಸ್ಟವ್ನ ಆಫ್ ಮಾಡಿಬಿಟ್ಟು ಇದೇ ಥರ ಐರನ್ ಕಂಟೆಂಟಲ್ಲೇ ಇರಬೇಕು, ಕಬ್ಬಿಣದ ಬಾಂಡ್ಲಿನಲ್ಲೇ ಇರಬೇಕು. ಮೇಲ್ಗಡೆ ಏನಾರ ಒಂದು ಕವರ್ ಮಾಡಿ, ಏನಾರ ಒಂದು ಪ್ಲೇಟ್ ಏನಾರ ಮುಚ್ಚಿಬಿಟ್ಟು ಓವರ್ ನೈಟ್ ಬಿಟ್ಬಿಡಿ. ಮಾರನೇ ದಿನ ಬೆಳಗ್ಗೆ ಅದನ್ನು ಆ ಒಂದು ಲಿಕ್ವಿಡ್ ಲಿಕ್ವಿಡ್ ಥರ ಇರುತ್ತೆ, ಬಟ್ ಪರವಾಗಿಲ್ಲ, ಒಂದು ಸ್ವಲ್ಪ ಕೂದಲಿಗೆಲ್ಲ ಹಚ್ಕೊಂಬಿಡಿ ನೀವು. ಒಂದು ಟೂ ಎರಡು ಗಂಟೆ ಬಿಡಿ ಫ್ರೆಂಡ್ಸ್, ಆವಾಗಲೇ ಕೂದಲು ಕಪ್ಪಾಗೋದು. ಸೊ ಆ ಥರ ಮಾಡ್ಕೊಂಬನ್ನಿ ನೀವು, ಆವಾಗ ಕೂದಲು ಚೆನ್ನಾಗಿ ಕಪ್ಪಾಗುತ್ತೆ. ಸೊ ಆ ಥರ ಬರೀ ಹೇರ್ ಡೈ ಇರೋರಿಗೆ ಆ ಥರ. ಇವಾಗ ನಾನು ಮೆಹಂದಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಯಾರಿಗೆಲ್ಲ ಮೆಹಂದಿ ಹಾಕೊಳ್ಳೋರ ಅಭ್ಯಾಸ ಇದೆ ಅವರೆಲ್ಲ ನನ್ನ ಫಾಲೋ ಮಾಡಿ.
ಇವಾಗ ತೋರಿಸ್ತೀನಿ ಬನ್ನಿ ಮೆಹಂದಿ ಹಾಕ್ಬಿಟ್ಟು. ಸೊ ಫಸ್ಟ್ನೇ ಅವ್ರಿಗೆ ಏನು ಹೇಳ್ದೆ ಅಂದರೆ, ಹೇರ್ ಡೈ ಥರ ಯೂಸ್ ಮಾಡೋರಿಗೆ ಇದೊಂದೇ ಸಾಕು, ಅಂದರೆ ನಿಮ್ಮ ಕೂದಲು ಕಪ್ಪಾಗಿ ಮಾಡುತ್ತೆ ಇದು. ಸೊ ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಮೆಹಂದಿ ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೂ ಆಸೆ ಇದ್ದು ಏನಾರು ಮೆಹಂದಿ ಹಾಕೋಬೇಕು ಅಂದರೆ ಹಾಕೊಳ್ಳಿ, ಏನು ಪರವಾಗಿಲ್ಲ. ಯಾಕೆಂದರೆ ಇದು ಕೆಂಜಿಗೆ ಬರಲ್ಲ ಈ ಪ್ರೊಸೀಜರಲ್ಲಿ, ಕಪ್ಪಗೆ ಹಾಕ್ಸುತ್ತೆ ನಿಮ್ಮ ಕೂದಲನ್ನ. ಇನ್ ಕೇಸ್ ನಿಮಗೆ ಅಲರ್ಜಿ, ಮೆಹಂದಿ ಹಾಕ್ಕೊಳಕ್ಕೆ ಆಗ್ತಾ ಇಲ್ಲ ಅನ್ನೋರು ಇಲ್ಲಿಗೆ ಮಾಡಿ ಸ್ಟಾಪ್ ಮಾಡಿಬಿಡಿ. ಇವಾಗ ನಾನು ಮೆಹಂದಿ ಹಾಕ್ತೀನಿ. ಇದಕ್ಕೆ ನೂಪುರ್ ಮೆಹಂದಿ ತೊಗೋತಾ ಇದ್ದೀನಿ. ಸೊ ನೋಡಿ, ನೂಪುರ್ ಮೆಹಂದಿ ನನಗೆ ಈ ಥರ ಒಂದು ಪ್ಯಾಕೆಟ್ ಸಾಕಾಗುತ್ತೆ. ಫಾರ್ಟಿ ರುಪೀಸ್ ಬರುತ್ತೆ ಇದು. ನಲ್ವತ್ತು ರೂಪಾಯಿದು ಪ್ಯಾಕೆಟ್ ಸಾಕು ನನಗೆ. ನಂದು ಉದ್ದ ಕೂದಲಿದೆ ಅಲ್ವಾ, ಸೊ ನನಗೆ ಕವರ್ ಆಗಿಬಿಡುತ್ತೆ, ಇದೊಂದೇ ಸಾಕು. ಸೊ ನೋಡ್ತಾ ಇದ್ದೀರಲ್ವಾ, ಆಲ್ರೆಡಿ ಕಪ್ಪುಗೆ ಬಿಟ್ಕೋತಾ ಇದೆ. ಸೊ ಬರೀ ಕಪ್ಪುಗೆ ಬೇಕು ಅನ್ನೋರಿಗೆ ನೋಡಿ, ನಾನು ಹೇಳದ್ನಲ್ಲ, ಚೆನ್ನಾಗಿ ಕಪ್ಪಾಗುತ್ತೆ ನಿಮ್ಮ ಕೂದಲು. ಚೆನ್ನಾಗಿ ಕುದಿಸಿ ಗಟ್ಟಿ ಥರ ಪೇಸ್ಟ್ ಮಾಡ್ಕೊಂಡು ಆಮೇಲೆ ಓವರ್ ನೈಟ್ ಬಿಟ್ಬಿಡಿ. ಮಾರನೇ ದಿನ ನಿಮಗೆ ತಿಕ್ಕಾಗಿ ಬಂದಿರುತ್ತೆ, ಅದನ್ನು ಕೂದಲಿಗೆಲ್ಲ ಅಪ್ಲೈ ಮಾಡಿ ಅಷ್ಟೇ, ಡೈ ಥರ ಆಗಿರುತ್ತೆ. ಸೊ ಇವಾಗ ನಾನು ಮೆಹಂದಿ ಹಾಕ್ತೀನಿ ಫ್ರೆಂಡ್ಸ್, ಯಾಕೆಂದರೆ ನಮಗೆ ಮೆಹಂದಿ ಹಾಕಿ ರೂಢಿ ಅಲ್ವಾ. ಸೊ ನಾನು ಮೆಹಂದಿ ಹಾಕ್ಕೊತಾ ಇದ್ದೀನಿ. ನಾನು ಮೆಹಂದಿ ಹಾಕ್ಕೊಂಡ್ರೆ ಏನು ಗೊತ್ತಾ, ಸೊ ಮೆಹಂದಿ ಹಾಕ್ಕೊಂಡ್ರೆ ಏನು ಅಂದರೆ ಹೇಳ್ತೀನಿ ನೋಡಿ, ಕೂದಲು ತುಂಬ ಸಾಫ್ಟ್ ಆಗುತ್ತೆ, ಶೈನಿಂಗ್ ಬರುತ್ತೆ, ಮತ್ತು ನಿಮಗೆ ಚೆನ್ನಾಗಿ ಅದು ಒಂದು ಒಳ್ಳೆಯ ಒಂದು ಇದು ಕೊಡುತ್ತೆ, ಲುಕ್ ಬರಂಗೆ ಮಾಡುತ್ತೆ. ಸೊ ಕೆಲವರೆಲ್ಲ ಕೇಳ್ತಾ ಇರ್ತೀರಲ್ವ, ನಮಗೆ ಲುಕ್ ಬರಂಗೆ ಮಾಡಿ ಅಂದರೆ ಇದೆಲ್ಲ ಮಾಡ್ಕೊಳ್ಳಿ. ಫೇಸ್ ಆಮೇಲೆ ತೋರಿಸ್ತೀನಿ, ಫಸ್ಟ್ ಕೂದಲದ್ದು ಲುಕ್ ಬರಂಗೆ ಮಾಡ್ಕೊಳ್ಳಿ. ಹುಡುಗಿರ್ಗಾಗಿರ್ಬೋದು, ಹುಡುಗರ್ಗಾಗಿರ್ಬೋದು, ಎಲ್ಲರೂ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಸುಮ್ಮನೆ ಹೇರ್ ಡೈ ಹಾಕೊಂಡು ಯಾಕೆ ನಿಮ್ಮದು ಮುಖ ಫೇಸ್ನೆಲ್ಲ ಹಾಳು ಮಾಡ್ಕೋತೀರಾ? ಸ್ಕಿನ್ ಪ್ರಾಬ್ಲಮ್ ತುಂಬ ಬರುತ್ತೆ ಫ್ರೆಂಡ್ಸ್ ಅದರಿಂದ, ಆಯಿತಾ? ಸೊ ನಾನು ಇದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಇದರಲ್ಲೇ ಒಂದು ಒನ್ ಮಿನಿಟ್ ಸಾಕು ನಮಗೆ. ಚೆನ್ನಾಗಿ ಅದನ್ನು ಪೇಸ್ಟ್ ಥರ ಮಾಡಿ ಮುಚ್ಚಿಟ್ಬಿಡ್ತೀನಿ. ಆಮೇಲೆ ಓವರ್ ನೈಟ್ ಬಿಟ್ಟು ನಾಳೆ ಅಪ್ಲೈ ಮಾಡಾದ್ಮೇಲೆ ನಿಮ್ಗೆ ತೋರಿಸ್ತೀನಿ ಹೆಂಗಾಗಿದೆ ನನ್ನ ಕೂದಲು ಅಂತ, ಅವಾಗ ನೋಡಿ. ಸೊ ನೋಡಿ, ಇನ್ನೊಂದು ಒಂದು ನಿಮಿಷದವರೆಗೂ ನಾನು ಚೆನ್ನಾಗಿ ಮೆಹಂದಿ ಹಾಕಿದ್ದೀನಲ್ವಾ, ಸೊ ಅದು ಸೆಟ್ ಆಗಬೇಕು ಎಲ್ಲ ಅದ್ರದ್ದು ನಾವೇನು ಒಂದು ಹಾಕಿರ್ತೀವೋ. ನಾನು ಆ್ಯಕ್ಚುಲಿ ಇದಕ್ಕೆ ಬೀಟ್ರೋಟ್ ರಸ ಆ್ಯಡ್ ಮಾಡ್ತಾ ಇಲ್ಲ. ಸೊ ಇದೊಂಥರ ಡಿಫ್ರೆಂಟ್ ಆಗಿರೋದು ನಾನು ಮಾಡ್ತಿರೋದು, ಯಾಕೆಂದರೆ ನಮ್ಗೆ ಇದರಲ್ಲೇ ಕಪ್ಪುಗಿರೋದು ಸಿಕ್ಬಿಡುತ್ತೆ. ಯಾಕೆಂದರೆ ನಾನು ಹೇಳಿದ್ನಲ್ಲ, ಕಲೋಂಜಿ ಹಾಕಿದ್ದೀನಿ ಮತ್ತು ಬಾದಾಮಿ ಹಾಕಿದ್ದೀನಿ, ಅದೇ ನ್ಯಾಚುರಲ್ ಆಗಿ ಕಪ್ಪಾಗಂಗೆ ಮಾಡುತ್ತೆ. ಆಮೇಲೆ ಐರನ್ದು ಒಂದು ಕಬ್ಬಿಣದ ಬಾಂಡ್ಲಿ ಆಗಿರೋದ್ರಿಂದ ನನಗೆ ಆ್ಯಕ್ಚುಲಿ ಬ್ಲ್ಯಾಕ್ ಕೂದಲು ಬೇಕು ಇವಾಗ. ಸೊ ಅದಕ್ಕೆ ಈ ಥರ ಮಾಡ್ಕೊತಾ ಇರೋದು. ಒಂದು ಸ್ವಲ್ಪ ಬರ್ಗ್ಯಾಂಡಿ ಥರ ಬೇಕು ಅಂದರೆ ನಾನು ಬೀಟ್ರೋಟ್ನ ಅಪ್ಲೈ ಮಾಡ್ತೀನಿ, ಇಲ್ಲ ನನಗೆ ಬ್ಲ್ಯಾಕ್ ಲುಕ್ಕು ಬ್ಲ್ಯಾಕ್ ಫಿನಿಶಿಂಗಲ್ಲಿ ಬೇಕು ಅಂದರೆ ಈ ಥರ ಒಂದು ಮೆಥಡಲ್ಲಿ ಮಾಡಿರ್ತೀನಿ. ಸೊ ಇದು ಎಲ್ಲರಿಗೂ ಯೂಸ್ ಆಗುತ್ತೆ, ನೋಡ್ಕೊಳ್ಳಿ, ಚೆನ್ನಾಗಿದೆ ಇದೊಂದು, ಆಯಿತಾ? ಸೊ ಅಷ್ಟೇ, ನಾನೀಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ.
ಸೊ ನೋಡಿ ಇಷ್ಟ ಆಗಿರುತ್ತಾ. ಸೊ ಇದನ್ನು ನಾವು ನಾ ಇದೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಸೆಟ್ ಮಾಡಿ ಒಂದು ಮುಚ್ಚಳ ಹಾಕಿ ಬಿಟ್ಬಿಡ್ತೀನಿ. ಆಮೇಲೆ ನೆಕ್ಸ್ಟ್ ಡೇ ಅದು ಹೆಂಗೆ ಸೆಟ್ ಆದಮೇಲೆ ಹೆಂಗೆ ಕಾಣುತ್ತೆ ಅದನ್ನು ತೋರಿಸ್ತೀನಿ. ಆಮೇಲೆ ಕೂದಲಿಗೆಲ್ಲ ಅಪ್ಲೈ ಮಾಡು ತೋರಿಸ್ತೀನಿ, ಹಂಗೆ ನೋಡ್ಕೊಂಬನ್ನಿ. ಆಮೇಲೆ ಇನ್ನೊಂದು, ಕೂದಲು ಚೆನ್ನಾಗಿ ಕಲರ್ ಹಿಡಿಬೇಕು ಅಂದರೆ ಹಿಂದಿನ ದಿನವೇ ನೀವು ನಾನೇನು ಒಂದು ಮಿಕ್ಸ್ಚರ್ ಮಾಡಿ ಕಲಸಿಟ್ಟಿದ್ದೀನೋ ಅದಕ್ಕೆ ಒಂದು ಸ್ವಲ್ಪ ಬೀಟ್ರೋಟ್ ರಸನ, ಅದನ್ನೇನು ನಾನು ಕುದಿಸ್ತಾ ಇದ್ನಲ್ಲ ಆವಾಗಲೇ ಒಂದು ಸ್ವಲ್ಪ ಬೀಟ್ರೋಟ್ ರಸನ ನೀವು ಆ್ಯಡ್ ಮಾಡ್ಬೋದು. ನಾನು ಆ್ಯಡ್ ಮಾಡಿಲ್ಲ. ಅದನ್ನು ಆ್ಯಡ್ ಮಾಡೋರು ಏನಂದರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಕಲರ್ನೇ ಮೈಂಡಲ್ಲಿ ಇಟ್ಕೊಂಡು ಮಾಡ್ತಾಯಿದ್ರೆ ಅದನ್ನು ಆ್ಯಡ್ ಮಾಡಿ, ಅವಾಗ ಚೆನ್ನಾಗಿರುವಂತಹ ಕಲರು ಡಾರ್ಕ್ ಕಲರ್ ಬರುತ್ತೆ, ಚೆನ್ನಾಗಾಗುತ್ತೆ. ಸೊ ಆ ಥರ ಮಾಡಿ. ಸೊ ನೋಡಿ ಇವಾಗ ಹಾಕ್ಕೊಂಡಿದ್ದೀನಿ, ಬ್ಲ್ಯಾಕ್ ಕಲರಲ್ಲಿ ಬಂದಿದೆ. ಬೇಕಾದ್ರೆ ನೀವು ಬಂಜಾರಸ್ದು ಮೆಹಂದಿನ ಹಾಕ್ಬೋದು, ಅದು ಇನ್ನೂ ನಿಮಗೆ ಕಲರ್ ಹಿಡಿಯುತ್ತೆ. ನಂದು ಆ್ಯಕ್ಚುಲಿ ಅಷ್ಟೊಂದೇನು ಅಂದರೆ ಬ್ಲ್ಯಾಕಾಗಿ ಇರೋದ್ರಿಂದ ನಾನು ಇದನ್ನು ನೂಪುರ್ ಮೆಹಂದಿ ಹಾಕ್ಕೊಂಡೆ. ನೀವು ಬೇಕಾದ್ರೆ ಬಂಜಾರಸ್ ಹಾಕೋಬೋದು. ಸೊ ಇದು ಮುಲೇತಿ ಮತ್ತು ಮೊಸರು ಹಾಕಿರೋ ಫೇಸ್ ಪ್ಯಾಕು. ಸೊ ಒಟ್ಟಿಗೆ ಹಾಕ್ಕೊಂಡಿದ್ದೀನಿ because ಇವತ್ತು ನಂದು ವರ್ಕ್ಶಾಪ್ ಇದೆ, ಈವೆಂಟ್ ವರ್ಕ್ಶಾಪ್ ಇರೋದ್ರಿಂದ ಒಂದು ಸ್ವಲ್ಪ ಈ ಥರ ರೆಡಿಯಾಗಿದೆ. ಇದೆಲ್ಲ ವಾಶ್ ಆದಮೇಲೆ ತೋರಿಸ್ತೀನಿ ಹೆಂಗೆ ಕಾಣುತ್ತೆ ಅಂತ. ಸೊ ನೋಡಿ ಬ್ಲ್ಯಾಕಾಗಿ ಬಂದಿದೆ, ಐರನ್ ಕಂಟೆಂಟಲ್ಲಿ ಇಟ್ಟಿದ್ವಿ ಅಲ್ವಾ ಮೆಹಂದಿ ಕಲಸಿ, ಸೊ ಈ ಥರ ಬಂದಿರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇವಾಗ ನಾನು ಕೂದಲು ತಲೆಗೆ ಸ್ನಾನ ಮಾಡ್ಕೊಂಡ್ ಬಂದಿದ್ದೀನಿ. ಸೊ ಫುಲ್ ಬ್ಲ್ಯಾಕ್ ಆಗಿ ಬಂದಿದೆ. ಸೊ ನೀವೇನು ಮಾಡ್ಬೋದು ಅಂದರೆ ನಿಮ್ಗೆ ಇನ್ನೂ ಕಲರ್ ಚೆನ್ನಾಗಿ ಬರಬೇಕು ಅಂದರೆ ದಾಸ ಇದು ಯಾವುದಾದ್ರು ಬೀಟ್ರೋಟ್ ರಸನ ಆ್ಯಡ್ ಮಾಡ್ಬೋದು. ಸೊ ಬೀಟ್ರೋಟ್ ರಸನ ಆ್ಯಡ್ ಮಾಡೋದ್ರಿಂದ ಕಲರ್ ಇನ್ನೂ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ, ಅಂದರೆ ನಿಮಗೆ ಚೆನ್ನಾಗಿರುವಂತಹ ಕಲರ್ ಬರುತ್ತೆ. ಬಟ್ ಇದು ನೋಡಿ ನಿಮಗೆ ಬ್ಲ್ಯಾಕ್ ಕಲರಲ್ಲೇ ಚೆನ್ನಾಗಿ ಬರುತ್ತೆ. ಇದು ಕಬ್ಬಣದ ಬಾಂಡ್ಲಿನಲ್ಲಿ ನಾವು ಮಿಕ್ಸ್ ಮಾಡಿ ಓವರ್ ನೈಟ್ ಬಿಟ್ಟಿರೋದ್ರಿಂದ ಚೆನ್ನಾಗಿ ಕಲರ್ ಹಿಡ್ದಿರುತ್ತೆ. ಆಮೇಲೆ ಏರ್ ಫಾಲು ಕಡಿಮೆ ಆಗುತ್ತೆ. ಸೊ ನಾನು ಸ್ನಾನ ಮಾಡಿದಾಗ ಕೂದಲು ಉದ್ರೋದು ಒಂದು ಸ್ವಲ್ಪ ಕಡಿಮೆ ಆಗಿತ್ತು. ಸೊ ಈ ಥರ ಪ್ರೊಸೀಜರ್ನ ನೀವು ವಾರಕ್ಕೆ ಒಂದು ಸಲ ಥರ ಅಪ್ಲೈ ಮಾಡ್ಕೊಂಬಂದರೆ, ಸೊ ನಂಗೆ ಯಾರೋ ಕೇಳಿದ್ರಿ ಅಲ್ವಾ, ಸೊ ಪುಣ್ಯ ಅಂತ ಅಂದ್ಕೊತೀನಿ. ಸೊ ಹೇರ್ ಫಾಲ್ ತುಂಬ ಆಗ್ತಿದೆ, ಏನು ಮಾಡ್ಬೋದು ಅಂದರೆ ವಾರ ವಾರ ಈ ಥರ ಅಪ್ಲೈ ಮಾಡಿ, ನೋ ಇಶ್ಯೂಸ್, ಏನೂ ಆಗಲ್ಲ. ಯಾಕೆಂದರೆ ಮೆಹಂದಿ ಹಾಕೋದ್ರಿಂದ ಏನೂ ಪ್ರಾಬ್ಲಮ್ಮೇ ಇಲ್ಲ. ಈವನ್ ನಾನು ಫಸ್ಟ್ ಮೆಥಡ್ ಏನು ತೋರಿಸಿದ್ನಲ್ಲ ಅದು ಮಾಡ್ಬೋದು, ಇಲ್ಲ ಸೆಕೆಂಡ್ ಮೆಥಡ್ ಮೆಹಂದಿ ಹಾಕಿ ಮಾಡೋದ್ರಿಂದ ಏನು ಅಂದರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಪ್ಲಸ್ ನಿಮಗೆ ಮೆಹಂದಿ ಹಾಕೋದ್ರಿಂದ ಒನ್ ಪ್ಲಸ್ ಪಾಯಿಂಟ್ ಏನು ಅಂದರೆ ನಿಮ್ಮದು ಸಾಫ್ಟ್ ಆಗುತ್ತೆ ಕೂದಲು. ನಾನು ಹೇಳಿದ್ನಲ್ಲ ಕರ್ಲಿ ಹೇರ್ ನಂದು ಇದ್ದಿದ್ದು ಅಟ್ಲೀಸ್ಟ್ ಇವಾಗ ವೇವಿ ಕೂದಲಾಗಿದೆ, ಅಂದರೆ ಒಂದು ಸ್ವಲ್ಪ ತಿಕ್ಕಾಗಿ ಬರುತ್ತೆ ಮೆಹಂದಿ ಅಪ್ಲೈ ಮಾಡೋದ್ರಿಂದ. ಸೊ ನೂಪೂರ್ ಒಳ್ಳೆ ಮೆಹಂದಿನೇ ಆಗಿರುತ್ತೆ. ಸೊ ನಿಮ್ಗೆ ಇನ್ನೂ ಚೆನ್ನಾಗಿ ಕಲರ್ ಬೇಕು, ನಿಮ್ಗೆ ಅಕಸ್ಮಾತ್ ಬಿಳಿ ಕೂದಲು ಜಾಸ್ತಿ ಇದ್ದರೆ ಸೊ ನೀವೇನು ಮಾಡಿ ಅಂದರೆ ಒಂದು ಸ್ವಲ್ಪ ಇದು ಬೀಟ್ರೋಟ್ ರಸನ ಆ್ಯಡ್ ಮಾಡಿ, ಪ್ಲಸ್ ಬಂಜಾರಸ್ತು ನೂಪುರ್ ಜಾಗದಲ್ಲಿ ಬಂಜಾರಸ್ತು ಮೆಹಂದಿ ಪೌಡರ್ನ ಆ್ಯಡ್ ಮಾಡಿದ್ರೆ ಸೇಮ್ ಮೆಥಡಲ್ಲಿ ನಾನು ಹೇಳೋದು. ಸೊ ಅವೆರಡು ನೀವು ಇನ್ಕ್ಲೂಡ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ನಿಮಗೆ ಕಲರ್ ಹಿಡಿಯುತ್ತೆ. ಸೊ ನೋಡಿ ಬ್ಲ್ಯಾಕ್ ಕಲರಲ್ಲಿ ಬರುತ್ತೆ, ಓಕೆನಾ. ಸೊ ಈ ವಿಡಿಯೋ ಈ ವಿಡಿಯೋ ಇಷ್ಟ ಆದರೆ ಹಾಗೆ ಹೋಗ್ಬಿಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.